ಕಂಕಣ ಭಾಗ್ಯ ಸ್ವರ್ಗದಲ್ಲಿ ನಿರ್ಧಾರವಾಗುತ್ತದೆ ಎಂಬ ನಂಬಿಕೆಗೆ ಸಾಕ್ಷಿಯಾಗಿ ಇದೇ 23ರಂದು ಮಡಿಕೇರಿಯಲ್ಲಿ ಅಪರೂಪದ ವಿವಾಹವೊಂದು ನಡೆಯಲಿದೆ. ಮಡಿಕೇರಿಯ ಸುನೀತಾ ಹುಣಸೂರಿನ ರವಿ ಎಂಬ ಕೃಷಿಕನ ಕೈ ಹಿಡಿಯಲಿದ್ದಾಳೆ. ಇದರಲ್ಲೇನು ವಿಶೇಷ ಅಂತೀರಾ? ಇದು ಸ್ವರ್ಗದಲ್ಲಿ ನಿಶ್ಚಯವಾಗಿರುವ ಅಪರೂಪದ ಮದುವೆ. ಮಡಿಕೇರಿಯ ನಿರಾಶ್ರಿತರ ಆಶ್ರಮ ತಣಲ್ನಲ್ಲಿ ಆಶ್ರಯ ಪಡೆದಿರುವ ಸುನೀತಳಿಗೆ ಹೀಗೊಂದು ಕಂಕಣ ಭಾಗ್ಯ ಕೂಡಿ ಬರಲಿದೆ ಎಂಬುದನ್ನು ನಿರೀಕ್ಷಿಸಲು ಸಾಧ್ಯವಾಗುತ್ತಿರಲಿಲ್ಲ. ತನ್ನವರು ಯಾರೂ ಇಲ್ಲದ ಸುನೀತಳಿಗೆ ತಣಲೇ ಎಲ್ಲವೂ ಆಗಿತ್ತು. ಬಾಲ್ಯದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಈ ಬಾಲೆ ಬೆಂಗಳೂರು ಸಮೀಪದ ಗೌರಿಬಿದನೂರಿನ ಆಶ್ರಮ ಸೇರಬೇಕಾಯಿತು. ತನ್ನವರು ಯಾರೂ ಇಲ್ಲದೆ ಮಾನಸಿಕವಾಗಿ ಖಿನ್ನಳಾಗಿದ್ದ ಸುನೀತಾ ಕಳೆದ ಒಂದು ವರ್ಷದ ಹಿಂದೆ ಕಣ್ಣಿಗೆ ಕಂಡ ಬಸ್ ಏರಿದ್ದಳು. ಹಾಗೆ ಮಡಿಕೇರಿ ತಲುಪಿದ ಸುನೀತಾಳನ್ನು ಇನ್ಯಾರೋ ತಣಲ್ ಆಶ್ರಮಕ್ಕೆ ಸೇರಿಸಿದರು. ತಣಲ್ ಸೇರಿದ ಸುನೀತಾ ಹೊಲಿಗೆ ಕಲಿತಳು. ಅನಗತ್ಯ ವಸ್ತುಗಳಿಂದ ಕರಕುಶಲ ವಸ್ತುಗಳನ್ನು ಹೆಣೆಯುವುದನ್ನು ಕಲಿತಳು. ಇತರೆ ಆಶ್ರಮ ನಿವಾಸಿಗಳೊಂದಿಗೆ ಅನ್ಯೋನ್ಯವಾಗಿಯೇ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದ ಸುನೀತಾಳ ಭವಿಷ್ಯದ ಬಗ್ಗೆ ಚಿಂತಿಸಿದವರು ತಣಲ್ ಮುಖ್ಯಸ್ಥ ಮಹಮ್ಮದ್. ಒಬ್ಬ ತಂದೆಯಾಗಿ ತನ್ನ ಮಗಳ ಮದುವೆ ಬಗ್ಗೆ ತಲೆ ಕೆಡಿಸಿಕೊಂಡ ಮಹಮ್ಮದ್ ಮತ್ತು ಅವರ ಬಳಗ ಸುನೀತಳಿಗೆ ವರ ಅನ್ವೇಷಣೆಯಲ್ಲಿ ತೊಡಗಿದರು. ನಿರೀಕ್ಷಿಸಿದಂತೆ ಸಂಬಂಧವು ಕೂಡಿ ಬಂತು. ವಧುವಿನ ಕಡೆಯವರು ವರನ ಮನೆಗೆ ಭೇಟಿ ನೀಡಿ ಒಪ್ಪಿಗೆಯಾದ ಮೇಲೆ ಪರಸ್ಪರ ತಾಂಬೂಲ ಬದಲಿಸುವ ಶಾಸ್ತ್ರವೂ ಮುಗಿದಿದೆ. ಹುಣಸೂರಿನ ರವಿ ಮತ್ತು ತಣಲ್ ಆಶ್ರಮದ ಸುನೀತಾ ಇದೇ 23ರ ಭಾನುವಾರ ಶಾಸ್ತ್ರೋಕ್ತವಾಗಿ ವಿವಾಹವಾಗಲಿದ್ದಾರೆ. ಹಿಂದೂ ಸಂಪ್ರದಾಯದಂತೆ ತಣಲ್ ಸಂಸ್ಥೆ ಈ ಮದುವೆಯನ್ನು ನಡೆಸಿಕೊಡುತ್ತಿದೆ. ಆಮಂತ್ರಣ ಪತ್ರ ಹಂಚುವ ಕೆಲಸವು ಈಗಾಗಲೇ ಮುಗಿದಿದೆ.
ತಣಲ್ ಕೂರ್ಗ್ ನೆರಳಿನ ಮನೆ ಎನ್ನುವಂಥ ಈ ಸಂಸ್ಥೆ ಸುಮಾರು 40 ಆಶ್ರಯ ಬೆಡ್ಡನ್ನು ಒಳಗೊಂಡು ಅನೇಕ ನಿರಾಶ್ರಿತರು, ನಿರ್ಗತಿಕರು, ಮಾನಸಿಕ ಅಸ್ವಸ್ಥರಿಗೆ ಆಶ್ರಯ ಕಲ್ಪಿಸಿದೆ. ಮಾತ್ರವಲ್ಲ, ನಾವು ಅನೇಕರು ಕುಟುಂಬದಿಂದ ಬೇರ್ಪಟ್ಟು ಬೇರೆಯಾದಂಥವರೊಂದಿಗೆ ಅವರ ಕುಟುಂಬದಲ್ಲಿ ಸೇರಿಸುವಲ್ಲಿ ನಾವು ಕೂಡ ಯಶಸ್ವಿಯಾಗಿದ್ದೆವು. ಈ ಮೊದಲು ಹರಿಯಾಣ ಇರ್ಬೋದು, ಅಯೋಧ್ಯೆ ಇರ್ಬೋದು ಅಥವಾ ಸೇಲಂ ಇರ್ಬೋದು, ದೇಶದ ವಿವಿಧ ಭಾಗದಲ್ಲಿ ಇರುವಂಥ ಮಾನಸಿಕ ಅಸ್ವಸ್ಥರು ಅವರು ಮಡಿಕೇರಿಯಲ್ಲಿ ನಮಗೆ ದೊರೆತ ನಂತರ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಿ ಅವರ ಕುಟುಂಬವನ್ನು ಪತ್ತೆ ಹಚ್ಚಿ ಅವರಿಗೆ ನಾವು ಮನೆಯಲ್ಲಿ ಸೇರಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಆದರೆ ಇದೀಗ ಇನ್ನೂ ಮತ್ತೊಂದು ಒಂದು ಪುಣ್ಯದಾಯಕವಾದೊಂದು ಕೆಲಸಕ್ಕೆ ನಾವು ಸಾಕ್ಷಿಯಾಗ್ತಾ ಇದ್ದೇವೆ. ಅದೇನು ಅಂತ ಹೇಳಿದರೆ, ನಮ್ಮಲ್ಲಿ ಆಶ್ರಯ ಪಡೆದಿರುವಂಥ ಸುನೀತಾ ಎಂಬಂಥ 26 ವಯಸ್ಸಿನ ಒಂದು ಹೆಣ್ಣು ಮಗಳು, ನಾವು ಅವಳಿಗೆ ಅನೇಕ ರೀತಿಯ ಉದ್ಯೋಗವನ್ನು, ಒಂದು ಟ್ರೈನಿಂಗನ್ನು ಕೊಟ್ಟುದು ಮಾತ್ರವಲ್ಲ, ಈಗ ಅವಳಿಗೆ ಒಂದು ಅವಳ ಭವಿಷ್ಯ ಉಜ್ವಲವಾಗಲಿ ಎಂಬ ಒಂದು ಪ್ಲ್ಯಾನ್ನೊಂದಿಗೆ ಅವಳಿಗೆ ಮದುವೆ ಮಾಡಿಕೊಡಲು ನಾವು ತೀರ್ಮಾನಿಸಿದ್ದು.
ಹುಣಸೂರಿನಲ್ಲಿ ಕೃಷಿಕ ವೃತ್ತಿಯಲ್ಲಿರುವಂಥ ರವಿ ಎಂಬವನೊಂದಿಗೆ ನಾವು ಮದುವೆ ಮಾಡಿಕೊಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ನಮ್ಮ ತನಲ್ ಸಂಸ್ಥೆಯ ಅನೇಕ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರ ಸಹಕಾರ ದೊರೆತಿದ್ದು ಒಂದು ಈ ಪುಣ್ಯದಾಯಕವಾದಂಥ ಕೆಲಸಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸುನೀತಳಿಗೆ ನಾವು ಮದುವೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ ನಂತರ ಹುಣಸೂರಿನಲ್ಲಿ ಕೃಷಿಕ ವೃತ್ತಿಯಲ್ಲಿರುವಂಥ ಸುನೀತಳಿಗೆ ರವಿ ಎನ್ನುವಂಥವನು ಒಂದು ನಾವು ಆಯ್ಕೆ ಮಾಡಿದ್ದೇವೆ. ಅವರ ಬ್ರದರ್ ವಕೀಲರು ಶಿವಕುಮಾರ್ರೊಂದಿಗೆ ತನಲ್ಕೂರಿಗೆ ಅವರು ಆಗಮಿಸಿ ಅವಳನ್ನು ಒಪ್ಪಿಗೆಯನ್ನು ನೀಡಿದ್ದಾರೆ. ನಾವು ಕೂಡ ಹುಡುಗನ ಕಡೆ ಮನೆಗೆ ಹುಣಸೂರಿಗೆ ಹೋಗಿ ನಾವು ಪರಸ್ಪರ ಮಾತಾಡಿ ಚರ್ಚೆ ಮಾಡಿ ಇದೇ ಫೆಬ್ರವರಿ 23ಕ್ಕೆ ತನಲ್ಕೂರ್ಗ ಆಶ್ರಮದಲ್ಲಿ ಶಾಸ್ತ್ರೋಕ್ತವಾಗಿ ಅವಳ ವಿಶ್ವಾಸದಂತೆಯೇ ನಾವು ಮದುವೆ ಮಾಡಿಕೊಡಲು ತೀರ್ಮಾನ ಮಾಡಿದ್ದೇವೆ.
ಸುಮಾರು 5 ಎಕರೆಯಷ್ಟು ಹೊಲ, ಜೀವನ ಸಾಗಿಸುವಷ್ಟು ಆದಾಯ ಹೊಂದಿರುವ ರವಿ ಅವರ ಸಹೋದರ ವಕೀಲ. ಓದು ಬರಹ ತಿಳಿಯುವಷ್ಟು ಶಿಕ್ಷಣ ಪಡೆದಿರುವ ಸುನೀತಾ ತಾನು ಗೃಹಸ್ಥಾಶ್ರಮ ಪ್ರವೇಶಿಸುತ್ತಿದ್ದೇನೆ ಎಂಬುದನ್ನು ನೆನೆದು ಪುಳಕಿತಳಾಗಿದ್ದಾಳೆ. ಇನ್ನೊಬ್ಬರಿಗೆ ಆಸರೆಯಾಗುವ ಮಾನವೀಯ ಗುಣಗಳನ್ನು ತಣಲ್ ಕಳಿಸಿಕೊಟ್ಟಿದೆ. ಅದನ್ನು ಭವಿಷ್ಯದ ಬದುಕಿನಲ್ಲಿ ಅಳವಡಿಸಿಕೊಂಡು ತವರು ಮನೆಯಂತಿರುವ ತಣಲ್ಗೆ ಯಾವತ್ತೂ ಚಿರಋಣಿಯಾಗಿ ಬಾಳುತ್ತೇನೆ ಎನ್ನುತ್ತಾಳೆ ಸುನೀತಾ.
ನಾನು ಬೇರೆ ಕಡೆ ಆಶ್ರಮದಲ್ಲಿದ್ದೆ. ಅವರು ಇಂಥ ಲೈಫ್ ಕೊಡೋಕ್ಕೆ ಅವರು ಮುಂದೆ ಹೆಜ್ಜೆ ಹಾಕಿಲ್ಲ. ನಾನು ಇಲ್ಲಿ ಬಂದ ಮೇಲೆ ನನಗೆ ಅಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ಸರ್ರು ನನಗೆ ಒಳ್ಳೆ ಲೈಫ್ ಕೊಡ್ತಾವ್ರೆ ಮತ್ತು ಒಳ್ಳೆ ಫ್ಯಾಮ್ಲಿ ಸಿಗ್ತಾಯಿದೆ ನನಗೋಸ್ಕರ. ಆ ಫ್ಯಾಮ್ಲಿಗೆ ಮತ್ತು ತನಾಳ್ಗೆ ನಾನು ಋಣವಾಗಿ ನಾನು ಯಾವಾಗೂ ತಲೆ ಬಗ್ಗಿಸಿ ನಡೆದು ಇದು ಮಾಡ್ತೀನಿ. ನನಗೆ ಖುಷಿ ಆಗ್ತಾಯಿದೆ. ನಾನು ಒಳ್ಳೆ ಲೈಫು ಅವರು ಮರ್ಯಾದೆ ನಾನು ಉಳಿಸ್ಬೇಕು ಅಂತ ಇದು ಮಾಡ್ತಾಯಿದ್ದೀನಿ.
ನಿಮ್ಮ ಊರು ಯಾವುದು?
ನಮ್ಮ ಊರು ಗೌರಿಬಿದನೂರು.
ಯಾರಿಲ್ಲ ಅಪ್ಪ ಅಮ್ಮ ಯಾರಿಲ್ಲ?
ಅಪ್ಪ ಅಮ್ಮ ಯಾರು ಇಲ್ಲ. ಇಲ್ಲಿ ವಾತಾವರಣ ಚೆನ್ನಾಗಿದೆ. ಅಲ್ಲಿದ್ದಾಗ ಮಂಡೂರು ಅಂತೊಂದು ಆಶ್ರಮ ಅಲ್ಲಿದ್ದೆ. ಅಲ್ಲಿ ಕೆಲಸ ಮಾಡಿಸ್ಕೊತಾ ಇದ್ದರು, ಎಂಥದ್ದು ಇದು ಮಾಡ್ತಾ ಇರಲಿಲ್ಲ. ಹಂಗಾಗಿ ಇಲ್ಲಿ ಬಂದಮೇಲೆ ಒಳ್ಳೆ ಲೈಫ್ ಸಿಗ್ತಾಯಿದೆ, ಚೆನ್ನಾಗಿ ಖುಷಿಯಾಗಿದ್ದೀನಿ. ಇಲ್ಲಿಗೆ ನಾನು ಋಣವಾಗಿ.
ಒಂದು ಗಂಡಿಗೆ ಒಂದು ಹೆಣ್ಣನ್ನು ಬ್ರಹ್ಮನೇ ಬೆಸೆಯುತ್ತಾನೆ ಎಂಬ ನಂಬಿಕೆಯಂತೆ ಗೌರಿಬಿದನೂರಿನಿಂದ ಕಳೆದು ಹೋಗಿ ಮಡಿಕೇರಿಯ ಆಶ್ರಮದಲ್ಲಿ ಬದುಕು ಕಟ್ಟಿಕೊಂಡ ಕನ್ಯೆಯೊಬ್ಬಳಿಗೆ ದೂರದ ಹುಣಸೂರಿನ ವೈವಾಹಿಕ ಬಂಧ ಬೆಸೆದುಕೊಂಡಿರುವುದು ಅಪರೂಪದ ಪ್ರಕರಣ. ತಣಲ್ ಅಂದರೆ ನೆರಳು ಎಂದರ್ಥ. ಈ ತಣಲ್ ಎಂಬ ನೆರಳಿನ ಮನೆಯಲ್ಲಿ ಮೊಟ್ಟ ಮೊದಲ ಕಲ್ಯಾಣ ಮಹೋತ್ಸವ ನಡೆಯುತ್ತಿದೆ. ಈ ಶಾಸ್ತ್ರೋಕ್ತ ಮದುವೆಗೆ ಮತ್ತು ಸುನೀತಾ ರವಿ ಜೋಡಿಗೆ ನಿಮ್ಮೆಲ್ಲರ ಹರಕೆ ಹಾರೈಕೆಗಳಿರಲಿ ಎಂಬುದೇ ನಮ್ಮೆಲ್ಲರ ಆಶಯ.